ವಿಪ್ರ ವೇದಿಕೆ ನಮ್ಮ ಸಂಪತ್ತು, ಸಾಮರಸ್ಯದ ಜೊತೆಗೆ ಬೆಳೆಯುವುದು ಧರ್ಮ. ಉದ್ಯಮದ ಗುರಿಯೆಡೆಗೆ ನಾವು ಕೈಕಾ.
It is our great honor to introduce a visionary leader and a champion of sustainability and a beacon of hope for a bright future. Please join us in welcoming the one and only Doctor Anant Kumar Hegde.
ಆಹಾರೋದ್ಯಮದಲ್ಲಿ ಉಡುಪಿಗೆ ಒಂದು ಐತಿಹಾಸಿಕ ಸ್ಥಾನ ಇದೆ. ಇಲ್ಲಿಂದ ನಾವು ಜಗತ್ತಿನ ಯಾವುದೇ ಮೂಲೆಗೆ ಹೋದರೂ ಕೂಡ ಇಲ್ಲಿನ ಹೋಟೆಲ್ಗಳನ್ನು ನೋಡಬಹುದು, ಇಲ್ಲಿನ ರುಚಿಯನ್ನು ಸವಿಬಹುದು. ಅರ್ಥಾತ್ ಇದಕ್ಕೆ ಒಂದು ಭಾರಿ ದೊಡ್ಡ ಉದ್ಯಮಶೀಲರಾಗಿ ಹೋದರು ಅಂತಲ್ಲ, ಬದಲಾಗಿ ಮನೆಯ ಸಂಪ್ರದಾಯವನ್ನು, ನಮ್ಮ ಊರಿನ ಸಂಪ್ರದಾಯವನ್ನು ಗಡಿಯಾಚೆ ತೆಗೆದುಕೊಂಡು ಹೋದರು. ಅವರಿಗೂ ಕೂಡ ಕೇವಲ ರುಚಿಯನ್ನು ಬಡಿಸಲಿಲ್ಲ, ನಮ್ಮ ಸಂಪ್ರದಾಯವನ್ನು ಬಡಿಸಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಆಹಾರೋದ್ಯಮ ಬದಲಾವಣೆ ಆಗ್ತಾ ಇದೆ. ಇದನ್ನು ವೈಜ್ಞಾನಿಕವಾಗಿ ನೋಡ್ತಕ್ಕಂಥ ಅವಶ್ಯಕತೆಯೂ ಇದೆ. ಅದರ ಜೊತೆಗೆ ಇದೊಂದು ಉದ್ಯಮವನ್ನಾಗಿ, ಉದ್ಯೋಗ ಅಲ್ಲ, ಇದನ್ನು ಉದ್ಯಮವನ್ನಾಗಿ ನೋಡ್ತಕ್ಕಂಥ ಅವಕ ಅವಶ್ಯಕತೆ ಕೂಡ ಇದೆ. ಉದ್ಯೋಗ ನನ್ನನ್ನು ಮತ್ತು ನನ್ನ ನಂಬಿರ್ತಕ್ಕಂಥವರಿಗೆ ಮಾತ್ರ ಬದುಕನ್ನು ಕೊಡುತ್ತೆ. ಆದರೆ ಉದ್ಯಮ ಹಾಗಲ್ಲ, ಸುತ್ತಮುತ್ತಲ ಪರಿವಾರಕ್ಕೂ ಕೂಡ ಒಂದು ಭರವಸೆಯ ಬದುಕನ್ನು ನೀಡುತ್ತೆ. ಸರ್ಕಾರವೂ ಇದಕ್ಕೆ ಹೊಣೆಗಾರ ಅಲ್ಲ, ಯಾವ ವಾತಾವರಣವೂ ಅದಕ್ಕೆ ಹೊಣೆಗಾರ ಅಲ್ಲ. ನಮ್ಮ ಮನಸ್ಸೇ ನಮ್ಮ ನಿರುದ್ಯೋಗದ ಸಮಸ್ಯೆಗೆ ಮೂಲ. ಎಲ್ಲಿ ತನಕ ನಾನು ಬದುಕ್ತೀನಿ, ನನ್ನ ಜೊತೆಗೆ ಇರ್ತಕ್ಕಂಥ ನೂರಾರು ಜನರನ್ನು ಬದುಕಿಸ್ತೀನಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಬದುಕಿನ ಪ್ರವೃತ್ತಿ ಬೆಳೆಯೋದಿಲ್ಲ, ಅಲ್ಲಿ ತನಕ ನಿರುದ್ಯೋಗ ಸಮಸ್ಯೆ ಬಗೆಹರಿಯುವುದಿಲ್ಲ. ನನಗೂ ಉದ್ಯೋಗ ಸಿಕ್ಕಿದ್ರೆ ಸಾಕು, ಈ ಒಂದು ಸೀಮಿತ ದೃಷ್ಟಿಯೇ ನಿರುದ್ಯೋಗದ ಸಮಸ್ಯೆಗೆ ಕಾರಣ. ಆದರೆ ಆಹಾರೋದ್ಯಮ ಇಲ್ಲಿಗೆ ನಿಂತಿಲ್ಲ. ಇದು ಹೊಸ ಒಂದು ನವೋನ್ಮೇಷಜ ಸ್ವಭಾವಗಳೊಂದಿಗೆ ಅಥವಾ ಅದರ ಸಂಶೋಧನೆಗಳೊಂದಿಗೆ ಮುಂದಡಿಯನ್ನು ಇಡ್ತಾ ಇದೆ. ಅದನ್ನು ನಾವು ಅರಿತುಕೊಂಡ್ರೆ ಬಹುತೇಕ ಮುಂದಿನ ತಲೆಮಾರಿನ ಆಹಾರೋದ್ಯಮವನ್ನು ನಾವು ಆಳಬಹುದು. ಯಾರು ಮುಂದಿನ ಐವತ್ತು ವರ್ಷಗಳ ಯೋಚನೆಯನ್ನು ಮಾಡ್ತಾನೆ ಅವನು ಆ ದಿನವನ್ನು ಆಳ್ತಾನೆ. ಎಲ್ಲಿ ತನಕ ವಿಜಿಗೀಷು ಸ್ವಭಾವ ಇರೋದಿಲ್ಲ ಅಲ್ಲಿ ತನಕ ಬದುಕು ಗೆಲ್ಲೋದಿಲ್ಲ, ಬದುಕು ನಡ್ಕೊಂಡು ಹೋಗುತ್ತೆ. ಇತಿಹಾಸದ ಪುಟದಲ್ಲಿ ಇತಿಹಾಸ ಅಂತಂದ್ರೆ ಕತ್ತಿ ಬಂ ಬಂದೂಕು ಹಿಡ್ಕೊಂಡು ಕಾಳಗ ಮಾಡಿದ್ದೇ ಇತಿಹಾಸ ಅಂತಲ್ಲ, ಉದ್ಯಮವೂ ಒಂದು ಇತಿಹಾಸ. ಇವತ್ತಿನ ಆಹಾರೋದ್ಯಮ ಜಗತ್ತಲ್ಲಿ ಎಲ್ಲರೂ ಒಪ್ಕೊಂತ ಇದ್ದಾರೆ. ಇಂಡಿಯನ್ ಫುಡ್ ಕಲ್ಚರ್ ಇದು ತುಂಬಾ ಹೆಲ್ತಿಯೆಸ್ಟ್ ಫುಡ್ ಕಲ್ಚರ್ ಅನ್ನುವಂಥದ್ದನ್ನ ಜಗತ್ತು ಎಲ್ಲರೂ ಒಪ್ಕೊಂಡಿದೆ. ಅತ್ಯಂತ ಆರೋಗ್ಯಪೂರ್ಣವಾಗಿರ್ತಕ್ಕಂಥ, ತಂತ್ರಜ್ಞಾನಯುಕ್ತವಾಗಿರ್ತಕ್ಕಂಥ ಆಹಾರವನ್ನು ಉಣಬಡಿಸೋ ಯೋಗ್ಯತೆ ಇದ್ರೆ ಅದು ಭಾರತಕ್ಕೆ ಮಾತ್ರ, ಮತ್ತಾರಿಗೂ ಇಲ್ಲ. ಅರಿಶಿನದ ಜೊತೆಗೆ ದಾಲ್ಚಿನ್ನಿ ಎರಡನ್ನೂ ಸೇರಿಸಿದಾಗ, ಕುದಿಸಿದಾಗ ನೀವು ನೋಡಿ, ಸಾಂಬಾರ್ ಪಾತ್ರೆ ಪಾತ್ರೆಗೆ ಆ ಕಡೆ ಈ ಕಡೆ ಒಂದು ರೀತಿ ಹಳದಿ ಪೌಡ್ರ್ ತರ ಅಂಟ್ಕೊಂಡ್ಬಿಡುತ್ತೆ. ನಾವು ಅನ್ಕಂತೀವಿ ಅರಿಶಿನ ಅಂಟ್ಕೊಂಡ್ಬಿಟ್ಟಿದೆ ಅಂತ. ಅಲ್ಲ, ಅದೇನೇ ಕರ್ಕುಮಿನ್ ನ್ಯಾನೋ ಪಾರ್ಟಿಕಲ್. ಹಾಕ್ತಕ್ಕಂಥ ನಮ್ಮ ಮನೆಯಲ್ಲಿ ಹತ್ತು ಜನ ಇದ್ರೆ ಒಂದು ಚಿಟಿಕೆ ಅರಿಶಿನ ಹಾಕ್ತಾರೆ. ಈ ಅರಿಶಿನ ಎಲ್ಲಿಗೆ ತಾಗತ್ತಪ್ಪ? ಆದ್ರೆ ಆ ಒಂದು ಚಿಟಿಕೆ ಅರಿಶಿನ ನಮ್ಮ ಶರೀರದಲ್ಲಿನ ಆಂಟಿ ಆಕ್ಸಿಡೆಂಟ್ ಪವರ್ ಅನ್ನು ಜಾಸ್ತಿ ಮಾಡುತ್ತೆ. ಯಾಕೆ ಅಂತಂದ್ರೆ ದಾಲ್ಚಿನ್ನಿ ಹಾಕಿದಾಗ ಅದು ನ್ಯಾನೋಗೆ ಕನ್ವರ್ಟ್ ಆಗತ್ತೆ. ಅದ್ರ ಜೊತೆಗೆ ಪೆಪ್ಪರ್ ಹಾಕಿದಾಗ, ಪೆಪ್ರಿಕಾ ಹಾಕಿದಾಗ ಅದ್ರದ್ದು ಬಯೋ ಅವೈಲಬಿಲಿಟಿ ಜಾಸ್ತಿ ಆಗುತ್ತೆ. ನಮ್ಮ ಅಜ್ಜಿ ಕೇಳಿದ್ರೆ ಈ ಸೈನ್ಸ್ ಗೊತ್ತಿಲ್ಲ, ಆದರೆ ತಲೆಮಾರಿನಿಂದ ಇದನ್ನ ನಡೆಸ್ಕೊಂಡು ಬಂದಿದ್ದೀವಿ ನಾವು. ಅವತ್ತು ಇರೋ ವಿಜ್ಞಾನ ನಮಗೆ ಇವತ್ತು ಗೊತ್ತಿಲ್ಲ. ನಾವು ಇವತ್ತು ವಿಜ್ಞಾನ ಅಂತಂದ್ರೆ ಪಾಶ್ಚಾತ್ಯರನ್ನು ನೋಡ್ತೀವಿ. ನಾನು ಕೊಡ್ತಕ್ಕಂಥ ಫುಡ್, ನಾವು ಪ್ರಿಪೇರ್ ಮಾಡ್ತಕ್ಕಂಥ ಫುಡ್ ಎಷ್ಟು ಬಯೋ ಅವೈಲೇಬಲ್ ಆಗತ್ತೆ, ಬಯೋ ಡಿಸ್ಟ್ರಿಬ್ಯೂಷನ್ ಹೇಗಾಗತ್ತೆ, ಬಯೋ ಸ್ಟೆಬಿಲಿಟಿ ಹೇಗಿರುತ್ತೆ, ಇದನ್ನೆಲ್ಲ ಚೆಕ್ ಮಾಡ್ತೀವ, ಸಂಶೋಧನೆ ತಗೊಂತೀವ. ಅದು ನೆಕ್ಸ್ಟ್ ಜನರೇಷನ್ ಫುಡ್, ನೆಕ್ಸ್ಟ್ ಮುಂದಿನ ತಲೆಮಾರಿನ ಆಹಾರದ ಆಹಾರೋದ್ಯಮದ ಮೊದಲ ಮೆಟ್ಟಿಲು ಕೇಳಿದ್ವಿ. ಆದರೆ ಫುಡ್ ಆಸ್ ಮೆಡಿ, ನಾವು ತಿನ್ನತಕ್ಕಂಥ ಆಹಾರವೇ ಔಷಧಿ ಆಗ್ತದ? ಔಷಧಿಯ ರೀತಿಯಲ್ಲೇನೆ ಅದು ಕೆಲಸ ಆಗ್ತದ? ಬಹುತೇಕ ಇಲ್ಲಿ ಕುಳಿತಿರ್ತಕ್ಕಂಥವ್ರು ಇರಲಿ, ಜಗತ್ತಿನ ಯಾವುದೇ ಉದ್ಯಮಿಗಳನ್ನು ಕರೀರಿ ಆಹಾರೋದ್ಯಮದಲ್ಲಿ, ಅವರು ಯಾರಿಗೂ ಕೂಡ ವಿಶ್ವಾಸ ಇಲ್ಲ ನಾವು ಕೊಡ್ತಕ್ಕಂಥ ಫುಡ್ ಅದು ಔಷಧಿಯಾಗಿವೆ. ನಾನು ಔಷಧಿಯನ್ನು ಬಿಡ್ತೀನಿ, ಕೇವಲ ಆಹಾರದಲ್ಲೇನೆ ಔಷಧಿಯನ್ನು ಕಂಡುಕೊಂತೀನಿ, ಈ ವಿಶ್ವಾಸ ಯಾರಿಗೂ ಇಲ್ಲ. ಆದರೆ ಅನಂತ್ ಕುಮಾರ್ ಹೆಗಡೆ ಹೇಳಬಲ್ಲೆ, ಇದು ಸಾಧ್ಯ ಇದೆ. ಡೋಸೇಜ್ ಬೇಕಾಗಿಲ್ಲ, ಮೆಡಿಸಿನ್ ತಗೋಬೇಕಾಗಿಲ್ಲ, ಫುಡ್ ಆಸ್ ಮೆಡಿಸಿನ್ ರಿಯಲ್ ಶೇಪ್ನಲ್ಲಿ ನಾವು ಕೊಡ್ತೀವಿ. ಇವತ್ತು ಇಡ್ಲಿ ತಿಂತೀವಿ, ದೋಸೆ ತಿಂತೀವಿ, ಅಥವಾ ಪೂರಿ ತಿಂತೀವಿ, ಕಚೋರಿ ತಿಂತೀವಿ. ನನಗೆ ಜ್ವರ ಕಡಿಮೆ ಮಾಡೋ ಇಡ್ಲಿ ಕೊಡ್ತೀರಾ? ನನಗೆ ನೆನಪಿನ ಶಕ್ತಿ ಕಡಿಮೆ ಆಗಿದೆ, ಅದ್ರದ್ದು ದೋಸೆ ಕೊಡ್ತೀರಾ? ನನ್ನ ಲಿವರ್ ಡೌನ್ ಆಗಿದೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಕಚೋರಿ ಕೊಡ್ತೀರಾ? ಇದು next generation concept. It is possible.
ದಿಕ್ಸೂಚಿ ಭಾಷಣದಲ್ಲಿ ಸನ್ಮಾನ್ಯ ಅನಂತಕುಮಾರ್ ಹೆಗಡೆಯವರು ನಮಗೆ ಗೋಚರಿಸದ ಇದ್ದಂಥ ಕೆಲವೊಂದು ವಿಷಯಗಳನ್ನು ಹೇಳಿದ್ದಾರೆ. ಹಾಗಾಗಿ ನಿಜಕ್ಕೂ ನಮ್ಮ ಈ ದೇಶ, ಇದರ ಸಂಸ್ಕೃತಿ ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ದೇಶ ಎತ್ತ ಸಾಗಬೇಕು ಎಲ್ಲದರ ಬಗ್ಗೆ ಬಹಳ ಒಂದು ಆವಿಷ್ಕಾರ, ಅಂದ್ರೆ ಒಂದು ಡೀಪ್ ಆಗಿ ಅದರ ಬಗ್ಗೆ ಆಲೋಚನೆ ಮಾಡಿ ಮಾತಾಡಿದ್ದಾರೆ. ನಿಜಕ್ಕೂ ಅವರಿಗೆ ನನ್ನ ವೈಯಕ್ತಿಕ ಒಂದು ಧನ್ಯವಾದ ಮೊದಲಾಗಿ ತಿಳಿಸ್ತೇನೆ.
Um, we are going to draw inspiration from anything that we've done. I think we can do that from everything that's around us. I've had the privilege today to hear it directly with sir's vision as well. So I'm very keen to explore, uh, you know, the path that he is already embarking upon. I'm sure to meet him uh, next week and see how we could explore.